ನಮಸ್ಕಾರ. ಇಂದಿನ ಯೂಟ್ಯೂಬ್ ವಾಹಿನಿಯ ಸಮಸ್ತ ಜನತೆಗೂ ಸ್ವಾಗತ, ಸುಸ್ವಾಗತ. ನಿಮ್ಮ ಸುಧೀಂದ್ರ ಭಟ್ ದೈವತ್ವ ಪಾರಂಪರಿಕ ಜ್ಯೋತಿಷ್ಯರು ಮಾಡುವ ನಮಸ್ಕಾರಗಳು. ಇವತ್ತಿನ ಒಂದು ವಿಷಯ, ಪ್ರಾರಬ್ಧ ಅಂದರೆ ಏನು, ಪ್ರಾರಬ್ಧ ಕರ್ಮಗಳು ಅಂತ ಹೇಳಿದರೆ ಏನು ಅನ್ನತಕ್ಕಂತಹ ವಿಷಯದ ಬಗ್ಗೆ ನಾನು ಮಾತನಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರಾರಬ್ಧ ಅನ್ನತಕ್ಕಂತಹದ್ದು ಸಾಮಾನ್ಯವಾಗಿ ಆಡು ಭಾಷೆಯಲ್ಲಿ ಎಲ್ಲರೂ ಹೇಳ್ತಿರ್ತಾರೆ, ನಿಮ್ಮ ಅಕ್ಕಪಕ್ಕದಲ್ಲೂ ಕೇಳ್ತಾ ಇರ್ತೀರ. ಏನು ಅಂತ ಹೇಳಿದರೆ, ಪ್ರಾರಬ್ಧ ಅಂದರೆ ಏನು? ಆಡು ಭಾಷೆಯಲ್ಲಿ ಯಾವುದಾದ್ರೂ ಒಂದು ವಿಷಯ ಬಂದಾಗ ನಮ್ಮ ಹಣೆ ಬರನೇ ಇಷ್ಟು, ದೇವರ ಅನ್ಯಾಯ ಮಾಡ್ದ, ದೇವರು ಮೋಸ ಮಾಡ್ದ ನನಗೆ, ನನ್ನ ಹಣೆ ಬರನೇ ಇಷ್ಟಾಗಿದೆ, ನಾನು ಏನೇ ಮಾಡಿದ್ರೂ ಸಕ್ಸಸ್ ಆಗ್ತಾಯಿಲ್ಲ ಅಂತ ಹೇಳಿ ಹಣೆಯನ್ನು ಚಚ್ಚಿಕೊಳ್ಳುವಂತಹದ್ದು. ನನ್ನ ಹಣೆ ಬರನೇ ಇಷ್ಟು, ಯಾವುದೇ ಕಾರಣದಲ್ಲೂ ಯಾವುದೇ ವಿಷಯದಲ್ಲೂ ನಾನು ಏನೇ ಮಾಡಿದ್ರೂ ಕೂಡ ನನಗೆ ನೆಮ್ಮದಿ ಆಗ್ತಾಯಿಲ್ಲ, ನನಗೆ ಕಿರಿಕಿರಿಯೇ ಆಗುತ್ತೆ, ಒಂದು ಮನೆತನದಲ್ಲಿ ನೆಮ್ಮದಿ ಇಲ್ಲ, ಒಂದು ದೇವರು ಆಶೀರ್ವಾದ ಇಲ್ಲ ನನಗೆ, ದೇವರು ವಿರುದ್ಧ ಆಗಿದ್ದಾರೆ ನನಗೆ, ಎಲ್ಲ ದೇವರುಗಳು ನನಗೆ ವಿರುದ್ಧ ಆಗಿದೆ, ಎಲ್ಲ ವಿಚಾರಗಳಲ್ಲೂ ನಾನು ಸೋತ್ಬಿಟ್ಟಿದ್ದೀನಿ, ನನಗೆ ಮನೆಯಲ್ಲೂ ನೆಮ್ಮದಿ ಇಲ್ಲ, ಹೊರಗಡೆನೂ ನೆಮ್ಮದಿ ಇಲ್ಲ, ಎಲ್ಲಿಯೂ ಸಹಿತ ನನ್ನ ಜೀವನ ನಶ್ವರ ಆಗ್ತಾಯಿದೆ, ನಾನು ಇಷ್ಟು ವಯಸ್ಸಾದರೂ ಏನೂ ಮಾಡಲಿಕ್ಕೆ ಆಗ್ತಾ ಇಲ್ಲ ನನ್ನ ಕೈಯಿಂದ, ನನ್ನ ಹಣೆ ಬರನೇ ಇಷ್ಟು, ನನ್ನ ಯೋಗನೇ ಇಷ್ಟು, ನಾನು ದರಿದ್ರ ಜೀವನವನ್ನು ಮಾಡ್ತಾಯಿದ್ದೀನಿ ಅಂತ ಹೇಳಿ ಮರಮರನೆ ಮನದಲ್ಲೇ ಮರಗಟ್ಟು ಮನದಲ್ಲಿ ಮರಮರನೆ ಮರುಗಿ ಮುಂದಿನ ಒಂದು ಜೀವನವನ್ನು ನಾಶಗೊಳಿಸಿಕೊಳ್ಳುವಂತಹ ಒಂದು ವಿಚಾರವನ್ನು ಸುಮಾರು ಜನರಲ್ಲಿ ನಾವು ಕಾಣಿದ್ದೀವಿ, ಕಾಣ್ತಾ ಇದ್ದೀವಿ, ಮುಂದೆನೂ ಕಾಣುತ್ತೇವೆ. ಅದೆಲ್ಲ ಯಾಕೆ ಈ ಪ್ರಾರಬ್ಧ ಅಂತ ಹೇಳೋದು, ಈ ಹಣೆ ಬರಹ ಅಂತ ಹೇಳುವುದು ಯಾಕೆ? ಪ್ರಾರಬ್ಧದ ಕರ್ಮ ಕೆಲವೊಬ್ಬರು ಹೇಳ್ತಿರ್ತಾರೆ, ನಾನು ಹಿಂದಿನ ಜನ್ಮದಲ್ಲಿ ಏನೋ ಒಂದು ಪಾಪ ಮಾಡಿದ್ದೆ, ಅದರಿಂದಾಗಿ ಈ ಜನ್ಮದಲ್ಲಿ ನಾನು ಅನುಭವಿಸ್ತಾ ಇದ್ದೀನಿ, ಈ ಜನ್ಮದಲ್ಲಿ ನನಗೆ ತೊಂದರೆ ಆಗ್ತಾ ಇದೆ, ನಾನು ಹಿಂದಿನ ಜನ್ಮದಲ್ಲಿ ಯಾರಿಗೋ ಏನೋ ಒಂದು ಋಣದಿಂದ ಸತ್ತಿರಬಹುದು, ಯಾರ್ದೋ ಒಂದು ಋಣ ತೀರಿಸಿಲ್ಲ, ಅವರು ಈ ಜನ್ಮದಲ್ಲಿ ನನ್ನನ್ನು ಕಾಡ್ತಾ ಇದ್ದಾರೆ ಅನ್ನತಕ್ಕಂತಹ ವಿಚಾರ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಹೇಳತಕ್ಕಂತಹದ್ದಾಗಿದೆ. ಹಾಗಾಗಿ ನಿಜಕ್ಕೂ ಈ ಪ್ರಾರಬ್ಧ ಅನ್ನೋದು ಇದೆಯಾ?
ನಿಜಕ್ಕೂ ಈ ಪ್ರಾರಬ್ಧ ಕರ್ಮ, ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪಾಪ ಕರ್ಮದೋಷಗಳು ನಮಗೆ ಈ ಜನ್ಮದಲ್ಲಿ ಕಾಡ್ತಾವ ಅನ್ನತಕ್ಕಂತಹ ಕೆಲವು ಪ್ರಶ್ನೆಗಳಿಗೆ ಇವತ್ತು ನಾನು ನನಗೆ ತಿಳಿದ ಮಟ್ಟಿನಲ್ಲಿ, ನನಗೆ ನನ್ನ ಒಂದು ವಿಚಾರ ಮಟ್ಟಿನಲ್ಲಿ ನಾನು ಈ ವಿಷಯವನ್ನು, ಈ ಒಂದು ಸಂದೇಹವನ್ನು ಪರಿಹಾರ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಅಂದರೆ ಪ್ರಾರಬ್ಧ ಅಂತ ಅಂದರೆ ಪ್ರಾರಬ್ಧ ಅನ್ನತಕ್ಕಂತಹದ್ದು, ಕರ್ಮ ಅನ್ನತಕ್ಕಂತಹದ್ದು ಏನು ಅಂತ ಹೇಳಿದರೆ, ಹಿಂದಿನ ಜನ್ಮದಲ್ಲಿ ನಾವು ಮಾಡಿರ್ತಕ್ಕಂತಹ ಒಂದು ದೋಷಗಳು. ಅಂದರೆ ಸುಮ್ಮನೆ ಒಂದು ದೃಷ್ಟಾಂತವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇನು ಅಂತ ಹೇಳಿದರೆ, ಪುರಾಣಗಳಲ್ಲಿ ಇರ್ತಕ್ಕಂತಹ ಒಂದು ವಿಷಯ, ಮಹಾಭಾರತ ದೊಡ್ಡ ಪ್ರಮಾಣದ ಒಂದು ಧರ್ಮಯುದ್ಧ ಆಯಿತು. ಆ ಧರ್ಮಯುದ್ಧದಲ್ಲಿ ಸಾಮಾನ್ಯವಾಗಿ ಸೈನಿಕರಾಗಿದ್ದಂತಹ ವ್ಯಕ್ತಿಗಳು, ಸತ್ತು ಹೋದಂತಹವರು, ಆ ಯುದ್ಧದಲ್ಲಿ ಪಾಲ್ಗೊಂಡಂತಹವರು, ಆ ವ್ಯಕ್ತಿಗಳು ಯಾರು ಆ ಯುದ್ಧದಲ್ಲಿ ಮರಣವನ್ನು ಹೊಂದಿರ್ತಾರೆ, ಯಾರು ಆ ಯುದ್ಧದಲ್ಲಿ ತನ್ನ ಕರ್ಮವನ್ನು ಯಾವ ರೀತಿಯಾಗಿ ಮಾಡಿರ್ತಾರೆ, ಧರ್ಮ ಆಗಲಿ ಅಧರ್ಮ ಆಗಲಿ, ಯಾವ ಒಂದು ಪಕ್ಷದಲ್ಲಿ ನಾವು ಹೋರಾಡಿದ್ದೇವೆ, ಆ ಒಂದು ಪಕ್ಷದಲ್ಲಿ ಆ ಒಂದು ಅಲ್ಲಿ ನಮ್ಮ ಕರ್ಮಗಳ ಅನುಸಾರವಾಗಿ ಈ ಜನ್ಮದಲ್ಲಿ ನಾವು ಮರುಜನ್ಮವನ್ನು ಪಡೆದುಕೊಂಡು ಇಲ್ಲಿ ನಾವು ಆ ಒಂದು ಕರ್ಮದ ಫಲವನ್ನು ಊಟ ಮಾಡ್ತಾ ಇದ್ದೀವಿ, ಆ ಒಂದು ಕರ್ಮದ ಫಲವನ್ನು ನಾವು ಅನುಭವ ಮಾಡ್ತಾ ಇದ್ದೀವಿ, ಆ ಅನುಭವವನ್ನು ಅನುಭವಿಸ್ತಾ ಇದ್ದೀವಿ ಅನ್ನತಕ್ಕಂತಹ ಒಂದು ಪ್ರಯೋಗ. ಹೀಗಾಗಿ ಆ ಒಂದು ವಿಚಾರವನ್ನು ಪುರಾಣಗಳು ಹೇಳ್ತವೆ. ಹಾಗಾಗಿ ಮಹಾಭಾರತದಲ್ಲಿ ಏನು ನಡೆದಿದೆ ಅದು ಇಂದಿನ ಕಲಿಯುಗದಲ್ಲಿ ನಡೀತಾ ಇದೆ. ಮಹಾಭಾರತದಲ್ಲಿ ಅಳಿಯ ಮಾವನಿಗೆ ಸೇರ್ತಾ ಇರಲಿಲ್ಲ, ಪುತ್ರ ವ್ಯಾಮೋಹವನ್ನು ನೋಡ್ತಾ ಇದ್ದೀವಿ, ಗೆಳೆಯ ಕೂತ್ಕೊಂಡು ಗೆಳೆಯನ ಹೆಂಡತಿಯ ಮೇಲೆ ಕಣ್ಣು ಹಾಕಿದ್ದನ್ನು ನೋಡಿದ್ದೀವಿ, ಉತ್ತಮವಾದ ಗೆಳೆತನವನ್ನು ನೋಡಿದ್ದೀವಿ. ಶಕುನಿ ತನ್ನ ಸೇಡಿಗಾಗಿ ದುರ್ಯೋಧನನನ್ನು ಯಾವ ರೀತಿಯಾಗಿ ಅವನ ಒಳಗಡೆ ಇಟ್ಕೊಂಡು ಯಾವ ರೀತಿಯಾಗಿ ಸಂಚನ್ನು ಮಾಡಿ ಅವನ ಜೀವನವನ್ನು ಅವನೇ ಹಾಳು ಮಾಡುವಂತಹ ಒಂದು, ಅವನ ವಂಶವನ್ನೇ ನಿರ್ವಂಶವನ್ನು ಮಾಡತಕ್ಕಂತಹ ಒಂದು ಸಂಚು, ಒಂದು ಪಿತೂರಿಯನ್ನು ನೋಡ್ತಾ ಇದ್ದೀವಿ. ಅದು ಕೂಡ ಅಲ್ಲಿ ಏನೇನು ಆಗಿದೆಯೋ ಅದನ್ನೆಲ್ಲ ನಾವು ಇಂದಿನ ಕಲಿಯುಗದಲ್ಲಿ ನೋಡ್ತಾ ಇದ್ದೀವಿ ಅಂತ ಹೇಳಿದರೆ ಪ್ರಾರಬ್ಧಗಳೇ ಇದಕ್ಕೆ ಕಾರಣ ಅನ್ನತಕ್ಕಂತಹದ್ದು ಗೊತ್ತಾಗುತ್ತೆ. ಪ್ರಾರಬ್ಧವನ್ನು ಕೆಟ್ಟದಾದಂತಹ ಪ್ರಾರಬ್ಧ, ಒಳ್ಳೆಯ ಪ್ರಾರಬ್ಧ, ಆ ಪ್ರಾರಬ್ಧದಿಂದ, ಆ ಕರ್ಮ ದೋಷದಿಂದ ನಾವು ಉತ್ತಮವಾದಂತಹ ರೀತಿಯಲ್ಲಿ ಪರಿಹಾರವನ್ನು ಪಡೆದುಕೊಳ್ಳಬೇಕು ಅನ್ನತಕ್ಕಂತಹದ್ದು. ಯಾವ ರೀತಿ ಪರಿಹಾರವನ್ನು ಪಡೆದುಕೊಳ್ಳಬೇಕು? ಸರಿ, ಏನೋ ತಿಳಿದೇನೋ ತಿಳಿದೋ ಯಾವುದೋ ರೀತಿಯಂತಹ ಒಂದು ಅಧರ್ಮೀಯ ಕೆಲಸವನ್ನು ನಾವು ಮಾಡಿದ್ದೀವಿ, ನಮ್ಮ ಹಣೆ ಬರಹನೇ ಇಷ್ಟು, ನಮ್ಮ ಕೆಟ್ಟ ಕೆಲಸ ಕಾರ್ಯಗಳನ್ನು ಮಾಡಿಬಿಟ್ಟಿದ್ದೀವಿ. ಈಗ ಇರ್ತಕ್ಕಂತಹ ಜೀವನದಲ್ಲಿ ಪ್ರಸ್ತುತ ದಿನಮಾನಗಳಲ್ಲಿ ನಮ್ಮ ಜೀವನವನ್ನು ಸ್ವಲ್ಪ ಸುಧಾರಣೆ ಮಟ್ಟಿಗಾದರೂ ತರಬೇಕಲ್ವ, ಸುಧಾರಣೆಯಾದರೂ ಆಗಬೇಕಲ್ವ. ಹೀಗಾಗಿ ನಾವು ಯೋಚನೆಯನ್ನು ಮಾಡ್ತಾ ಹೋದಷ್ಟು ವಿಚಾರಗಳು ನಮಗೆ ಏನು ತೋರಿಸ್ತದೆ ಅಂತ ಹೇಳಿದರೆ, ಶಾಸ್ತ್ರ ಆಗಲಿ ತಂತ್ರ ಪುರಾಣ ವಿದ್ಯೆಗಳಾಗಲಿ ತೋರಿಸ್ತಕ್ಕಂತಹ ಕೆಲವೊಂದು ಪರಿಹಾರ ಮಾರ್ಗಗಳು ಯಾವುದು? ಈ ಪರಿಹಾರ ಅಂದರೆ ಏನು? ಈ ಪ್ರಾರಬ್ಧ ಕರ್ಮಗಳಿಗೆ ನಾವು ಯಾವ ರೀತಿ ಪರಿಣಾಮಗಳನ್ನು ಪರಿಹಾರಗಳನ್ನು ಪಡೆದುಕೊಳ್ಳಬೇಕು, ಪರಿಣಾಮಕಾರಿಯಾದಂತಹ ಕೆಲವೊಂದು ಪರಿಹಾರಗಳನ್ನು ನಾವು ಯಾವ ರೀತಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಾವು ಯಾವ ರೀತಿ ಈ ಪ್ರಾರಬ್ಧ ಕರ್ಮ ದೋಷಗಳಿಂದ ನಾವು ಮುಕ್ತಿಯನ್ನು ಹೊಂದಬೇಕಾಗತ್ತೆ ಅನ್ನತಕ್ಕಂತಹದ್ದು. ಈಗ ಪ್ರಾರಬ್ಧ ಕರ್ಮ ದೋಷ ಇದೆ ಅಂತ ಹೇಳಿ ಸುಮ್ಮನೆ ಕೂತ್ಕೊಳ್ಳೋದಲ್ಲ. ಈ ಪ್ರಾರಬ್ಧ ಕರ್ಮಗಳಿಗೆ ಕೆಲವೊಂದು ರೀತಿಯಲ್ಲಿ ತನಗೆ ತಾನೇ ಗೊತ್ತಿಲ್ಲದಂತೆಯೇ ಎರಡು ರೀತಿಯ ಪರಿಹಾರಗಳು ಇಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದನೇ ಪರಿಹಾರ ದಾನ, ಧರ್ಮ, ಸನ್ನಡತೆ, ಅನ್ಯರನ್ನು ನನ್ನ ಹಾಗೆ ಭಾವಿಸುವುದು, ನನ್ನ ಹಾಗೆ ಬೇರೆಯವರಿಗೂ ಇದೆ ಅನ್ನತಕ್ಕಂತಹ ಒಂದು ಕರುಣಾಭಾವ, ಒಂದು ದಾನ ಧರ್ಮ ಭಾವ, ಒಂದು ನೈಪುಣ್ಯತೆಯ ಒಂದು ಬೇರೆಯವರ ಸಮಸ್ಯೆಗಳನ್ನು ತಾನು ಅನುಭವಿಸಿ ಅವರನ್ನು ತನ್ನ ಕೈಯಿಂದ ಸಹಾಯ ಮಾಡಲಿಕ್ಕೆ ಆಗದೆ ಹೋದರೂ ಕೂಡ ಅವರನ್ನು ಕೆಟ್ಟ ದಾರಿಗೆ ತರುವಂತಹದ್ದು, ಕೆಟ್ಟ ವಿಚಾರವನ್ನು ಮಾಡ್ತಕ್ಕಂತಹದ್ದು, ಇದನ್ನು ಬಿಟ್ಟು ಬಿಟ್ಟರೆ ಮತ್ತು ಮನಸ್ಸು ಪರಿಶುದ್ಧವಾಗಿ ಇಟ್ಟುಕೊಂಡು, ಹೇಳಿದ್ನಲ್ಲ ದಾನ ಧರ್ಮ ಪುಣ್ಯವನ್ನು ಮಾಡೋದ್ರಿಂದಾಗಿ ಪಾಪದ ಒಂದು ಮೂಟೆ, ಪಾಪದ ಒಂದು ಕರ್ಮದ ಪಾಪ ಶಾಪ ಏನಿರ್ತದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಇನ್ನೊಂದು ವಿಷಯ ಹೇಳೋದಾದರೆ ಎರಡನೇ ವಿಧಾನ ಪೂಜೆ, ಹೋಮ, ಹವನ, ಪುನಸ್ಕಾರಗಳು ಈ ರೀತಿಯಾಗಿ ಮಾಡೋದ್ರಿಂದಾಗಿ ಎರಡು ರೀತಿ, ಒಂದು ದಾನ ಧರ್ಮಗಳನ್ನು ಮಾಡುವಂತಹದ್ದು, ಮನಸ್ಸನ್ನು ಯಾವತ್ತೂ ಶುಚಿಯಾಗಿರ್ತಕ್ಕಂತಹದ್ದು, ಅನ್ಯರನ್ನು ಕೆಟ್ಟದಾಗಿ ಬೈಯುವಂತಹ ವಿಷಯಗಳಾಗಿರಬಹುದು, ಅನ್ಯರನ್ನು ನಿಂದನೆ ಮಾಡ್ತಕ್ಕಂತಹದ್ದಾಗಿರಬಹುದು, ಇದೆಲ್ಲವನ್ನು ಬಿಟ್ಟು ಬಿಟ್ಟರೆ ತಾನಾಗಿಯೇ ನಿಮ್ಮ ಪ್ರಾಪ್ತ ಕರ್ಮ ದೋಷಗಳು ನಿವಾರಣೆಯಾಗತ್ತೆ. ಇನ್ನೊಂದು ಎರಡನೇ ವಿಧಾನ ಯಾವುದು ಅಂತ ಹೇಳಿದರೆ ಪೂಜೆ, ಪುನಸ್ಕಾರ, ದಾನ, ಧರ್ಮ ಮತ್ತು ಪುಣ್ಯಸ್ಥಳಗಳ ಒಂದು ಭೇಟಿ, ಪುಣ್ಯ ಒಂದು ಪ್ರಾಪ್ತಿಯಾಗ್ತಕ್ಕಂತಹ ಕೆಲಸ ಕಾರ್ಯಗಳು ಮಾಡ್ತಾ ಹೋದರೆ ಪ್ರಾಪ್ತ ಕರ್ಮ ದೋಷ ಸ್ವಲ್ಪ ಮಟ್ಟಿಗೆ ಅಲ್ಲ, 100ಕ್ಕೆ 100ರಷ್ಟು ಅಲ್ಲವಾದರೂ ಒಂದು 70-80% ಆದರೂ ನಿಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ಕಾಣಬಹುದು. ಪರನಿಂದನೆ ಪಾಪದ ಮಟ್ಟೆ ಅನ್ನತಕ್ಕಂತಹ ಒಂದು ವಿಷಯ. ಪರನಿಂದನೆಯನ್ನು ಮಾಡಬಾರ್ದು ಯಾವತ್ತಿದ್ದರೂ ಸಹಿತ. ಪ್ರಾರಬ್ಧ ಕರ್ಮ ದೋಷಗಳು ಹೇಗೆ ಬರುತ್ತೆ ಅಂದರೆ ಮಾಡಿದವರ ಪಾಪ ಆಡಿದವರ ಬಾಯಿಯಲ್ಲಿ ಅನ್ನತಕ್ಕಂತಹ ಒಂದು ವಿಚಾರ ಇದೆ. ಹಾಗಾಗಿ ಪ್ರಾಪ್ತ ಕರ್ಮ ದೋಷಗಳಿಗೆ ಮನಸ್ಸು ಪರಿಶುದ್ಧವಾಗಿಟ್ಕೊಳ್ಳಿ, ಯಾವತ್ತಿಗೂ ಪೂಜೆ ಪುನಸ್ಕಾರ ದಾನ ಧರ್ಮಗಳು ನನ್ನದು ತನ್ನದು, ನನ್ನಂತೆಯೇ ಬೇರೆಯವರು, ನನ್ನಂತೆಯೇ ಇತರರು ಅನ್ನತಕ್ಕಂತಹ ಒಂದು ಭಾವನೆಯನ್ನು ನಿಮ್ಮಲ್ಲಿದ್ದರೆ ಖಂಡಿತವಾಗಿ ಈ ಒಂದು ಪ್ರಾಪ್ತ ಕರ್ಮ ದೋಷದಿಂದ ಮುಕ್ತಿಯನ್ನು ಹೊಂದಿಬಿಟ್ಟು ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸುಖ, ಸಮೃದ್ಧಿ, ಶಾಂತಿಯನ್ನು ಪಡ್ಕೊಳ್ತೀರಿ ಅಂತ ಹೇಳ್ತಕ್ಕಂತಹ ವಿಷಯವನ್ನು ಹೇಳಿ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.